ಎಸ್ ಎಂ ಕೃಷ್ಣರ ಅಂತಿಮ ದರ್ಶನವನ್ನ ಪಡೆಯಲಿಕ್ಕೆ ಅವರ ಅಭಿಮಾನಿಗಳು ಹಾಗೆ ಕಾರ್ಯಕರ್ತರು ಈಗ ಭಾಗಿಯಾಗಿರುವಂಥದ್ದು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಇದ್ರ ಬಗ್ಗೆ ಮಾತನಾಡ್ಲಿಕ್ಕೆ ನಮ್ಮ ಜೊತೆಗೆ ಅಲ್ಲಿನ ಸ್ಥಳೀಯರಾಗಿರುವಂತಹ ಜಗದೀಶ್ ಅವರು ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದ ಮೂಲಕ ಜಾಯಿನ್ ಆಗಿದ್ದಾರೆ. ಎಸ್ ಜಗದೀಶ್ ಅವರೇ, ಏನು ನೋಡ್ತಾ ಇದ್ವಿ ಈಗ ಏನು ಈಗಾಗಲೇ ಎಸ್ ಎಂ ಕೃಷ್ಣ ಅವರ ಅಂತಿಮ ಯಾತ್ರೆ ಕೂಡ ಹೊರಟಿರುವಂತದ್ದು, ತಾವಿದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಸರ್, ನಾ ಮದ್ದೂರ್ ತಾಲೂಕು ಕೊಪ್ಪ ಹೋಬಳಿ ಚಿಕ್ಕೋನಹಳ್ಳಿ ಜಗದೀಶ್ ಅಂದ್ಬಿಟ್ಟು ನಾವು.
ಹ್ಮ್
ಸರ್, ಎಸ್ ಎಂ ಕೃಷ್ಣ ಅವರ ವಿದ್ಯಾಭ್ಯಾಸನ ವಿದೇಶದಲ್ಲಿ ಮುಗಿಸಿ ಅವರು ವಿದೇಶದಲ್ಲೇ ಸೆಟ್ಲ್ ಆಗ್ಬೋದಾಗಿತ್ತು.
ಹ್ಮ್ ಹ್ಮ್
ಇಲ್ಲ, ನಮ್ಮ ಭಾರತ, ಕರ್ನಾಟಕ, ನಮ್ಮ ಮಂಡ್ಯ ಅಂತೇಳಿ ಅವರು ಮದ್ದೂರ್ನಲ್ಲಿ ಸ್ವಂತ ಮನೆನ ಖಾಲಿ ಮಾಡ್ದೇನೆ ಮತ್ತೆ ಆ ಬೆಂಗಳೂರಿನಲ್ಲಿ ವಾಸ ಇತ್ಕೊಂಡು ಎಂತ ರಾಜಕಾರಣ, ಎಲ್ಲಾ ರಾಜಕಾರಣಿಗಳ ವ್ಯಕ್ತಿಗಿಂತ ಇವರೊಂದು ವಿಶೇಷ.
ಹ್ಮ್ ಹ್ಮ್ ಹ್ಮ್
ಯಾಕೆ ಅಂದ್ರೆ ರೈತರಿಗೆ ಯಶಸ್ವಿನಿ ಕೊಟ್ರು.
ಹೌದು
ರೈತರ ಮನೆ ಬಾಗಿಲಿಗೆ R T C M R ಕಾಪಿನ ತಲುಪಿಸಿದಂತ ಏಕೈಕ ಲೀಡ್ರು, ಒಬ್ಬ ಉತ್ತಮ ಮುಖ್ಯಮಂತ್ರಿ ಅಂದ್ರೆ ಅದು ಎಸ್ ಎಂ ಕೃಷ್ಣ ಅವರು ಸರ್.
ಹೌದು ಹ್ಮ್
ಮಕ್ಕಳಿಗೆ ಬಿಸಿ ಊಟ ಕೊಟ್ಟಂತದ್ದು, ಮಕ್ಕಳಿಗೆ ಸೈಕಲ್ ಕೊಟ್ಟಂತದ್ದು, ಇವರು ತಂದಿನ ತಂದಿದ್ದ ಇವರು ಜಾರಿಗೆ ತಂದಿರುವಂತ ಯೋಜನೆಗಳು ಯಾವ ಮುಖ್ಯಮಂತ್ರಿನೂ ಇವ್ರ ಯೋಜನೆಯನ್ನ ರದ್ದು ಮಾಡಕ್ ಆಗೇ ಇಲ್ಲ.
ಹ್ಮ್ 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 ಹೌದು
ಅಂತ ವಿಶೇಷವಾದ ಯೋಜನೆಗಳನ್ನ ಬಡವರಿಗೆ ತಂದು ಕೊಟ್ರು.
ಹ್ಮ್
ನನ್ಗೊಂದ್ ಜ್ಞಾಪನ ಬರುತ್ತೆ ಸರ್, ಹಿಂದೊಂದ್ಸರಿ ನಮ್ ಲೀಡರ್ ಎಲ್ಲ ನನ್ನನ್ನ ಆ, ನಮ್ಮ ಮುಖ್ಯಮಂತ್ರಿ ಎಸ್ ಎಂ ಕೃಷ್ಣ ಅವ್ರ ಮನೆ ಕರ್ಕೊಂಡ್ ಹೋದ್ರು.
ಹ್ಮ್
ಒಂದ್ ಇಪ್ಪತ್ತು ಜನ ಲೀಡರ್ ಇದ್ರು, ಅದ್ರಲ್ಲಿ ನಾನೇ ಒಬ್ಬನೇ ಚಿಕ್ಕವನಿದ್ದವನು, ಬಾಕಿಯವರೆಲ್ಲ ದೊಡ್ಡ ದೊಡ್ಡ ಲೀಡರ್ಗಳು ಇದ್ದಿದ್ದು.
ಓಕೆ
ಎಲ್ರನ್ನೂ ಕೇಳಿದ್ರು ಸರ್, ಎಲ್ರು ಅವ್ರವ್ರ ಮನೆ ಕಷ್ಟ ಹೇಳ್ಕಂದ್ರು ಹೊರತು ಗ್ರಾಮ ಬಗ್ಗೆ ತಾಲೂಕ್ ಬಗ್ಗೆ ಒಬ್ರು ಏನು ಹೇಳಲಿಲ್ಲ.
ಹ್ಮ್ ಓಕೆ
ಅದಕ್ಕೆ ನಮ್ಮ ಲೀಡ್ರು ಎಸ್ ಎಂ ಕೃಷ್ಣಾಜಿ ಅವರು ಕೇಳಿದ್ರು, ಓಹೋ ಕಷ್ಟ ನಿಮ್ಮ ಒಬ್ಬರಿಗೆ ಮಾತ್ರ ಇರೋದು, ಇನ್ಯಾವ ಬಡವ್ರಿಗೂ ಕಷ್ಟ ಇಲ್ವಾ ಅಂತ ಕೇಳಿದ್ರು.
ಹ್ಮ್
ಅಷ್ಟೂ ಜನ ಲೀಡ್ರು ತಲೆ ತಗ್ಗಿಸ್ಕೊಂಡ್ ನಿಂತ್ಕೊಂಡ್ರು.
ಹ್ಮ್
ಆ ದಿನ ಹೇಳಿದ್ರು, ಒಬ್ಬ ರೈತನ ಮಗ ಊಟ ತಕೊಂಡ್ ಹೋದ್ರೆ ಮಧ್ಯಾಹ್ನ ಅಷ್ಟರಲ್ಲಿ ಹೋಟೆಲ್ ಬಾಕ್ಸ್ ಹಾಕೊಂಡ್ ಹೋಗಿರೋ ಅನ್ನ ಹಳಸೋಗಿರುತ್ತೆ.
ಹ್ಮ್
ಒಬ್ಬ ರೈತನ ಮಗ ಹಳಸನನ್ನ ತಿಂದಿ ಓದ್ಬೇಕಾಗ್ಬರ್ತದೆ, ಅದಕ್ಕೆ ನಾನು ಬಿಸಿ ಊಟ ತರ್ತಾ ಇದ್ದೀನಿ.
ಹ್ಮ್ ಓಕೆ
ಬಸ್ನಲ್ಲಿ ದುಡ್ಡು ಕೊಡಕ್ಕೆ ಒಬ್ಬ ರೈತನ ಮಕ್ಳು ಓದ್ಸಕ್ಕೆ ದುಡ್ಡಿರಲ್ಲ, ಹೆಣ್ಣು ಮಕ್ಳಿಗೆ ಗಂಡ್ ಮಕ್ಳಿಗೆಲ್ಲ ಸೈಕಲ್ ಯೋಜನೆ ತರ್ತಾ ಇದ್ದೀನಿ.
ಹ್ಮ್
ಈ ತರದ ಯೋಜನೆ ಹೇಳಿ ಅಂದ್ರೆ ನನ್ ಮಗನ್ ಟ್ರಾನ್ಸ್ಫರ್ ಕೇಳ್ತೀರಾ, ನನ್ ನನ್ ಮಗನ್ ಕೆಲ್ಸ ಕೊಡಿ, ನನ್ ಸೊಸೆ ಕೆಲ್ಸ ಕೊಡಿ ಅಂತ ಕೇಳ್ತಿರಲ್ಲ ನೀವು ಅಂತ ನಮ್ ನಾಯಕರುಗಳಿಗೆ ಪ್ರಶ್ನೆ ಮಾಡಿದಂತ ಏಕೈಕ ಲೀಡರ್ ಅಂದ್ರೆ ಅದು ನಮ್ ಎಸ್ ಎಂ ಕೃಷ್ಣ ಅವರಷ್ಟೇ ಸರ್.
ಹ್ಮ್ ಹ್ಮ್ ಹೌದು
ಮತ್ತೆ ಒಂದು ಆರ್ ಟಿ ಸಿಗೆ ಹಿಂದೆ ಒಬ್ಬ ಹಾರೆಗೆ ಇನ್ನೂರು ರೂಪಾಯಿ ಕೊಟ್ಟರು ಆರ್ ಟಿ ಸಿ ಕೊಡ್ತಿರ್ಲಿಲ್ಲ.
ಹ್ಮ್
ಇವರು ಹತ್ತು ರೂಪಾಯಿಗೆ ಆರ್ ಟಿ ಸಿ ಮಾಡಿ ಮನೆ ಬಾಗಿಲ್ಗೆ ಆರ್ ಟಿ ಸಿ ತರ್ಸ್ ತಂದು ಕೊಟ್ಟಂತ ಮುಖ್ಯಮಂತ್ರಿ ಅಂದ್ರೆ ಎಸ್ ಎಂ ಕೃಷ್ಣ ಅವರೇ ಸರ್.
ಹೌದು ಹ್ಮ್
ಈ ಎಲ್ಲಾ ಈ ನಮ್ ಕ ಇಂಡಿಯಾನ ನಮ್ ಕರ್ನಾಟಕನ ಇವ್ರು ಆಯ್ಕೆ ಮಾಡ್ಕೊಂಡ್ರೆ ಅಮೆರಿಕದಲ್ಲಿ ಸೆಟ್ಲ್ ಆಗಿದ್ರೆ ನಮ್ಮ ಮುಖ್ಯಮಂತ್ರಿ, ಮಾಜಿ ಮುಖ್ಯಮಂತ್ರಿ ಅವರು ಎಸ್ ಎಂ ಕೃಷ್ಣ ಅವರು ಅಮೆರಿಕ ಅಧ್ಯಕ್ಷ ಆಗ್ತಿದ್ರು ಸರ್.
ಹ್ಮ್ ಹೌದು.
ಅವರು ನಾನೊಬ್ಬ ಬೆಳೆದ್ರಲ್ಲ, ಇಡೀ ನಮ್ಮ ಇಂಡಿಯಾನೇ ಬೆಳೆಸ್ಬೇಕು ಅಂತೇಳಿ ವಿದೇಶಾಂಗ ಸಚಿವನಾಗಿ ಇಡೀ ನಮ್ಮ ಇಂಡಿಯಾಕ್ಕೆ ಒಳ್ಳೆ ಹೆಸರು ಕೊಟ್ರು.
ಹ್ಮ್ ಹ್ಮ್
ಕೇಂದ್ರ ಹಣಕಾಸು ಸಚಿವರಾದ್ರು.
ಹ್ಮ್
ಸೋಮನಹಳ್ಳಿ ಒಂದು ಫ್ಯಾಕ್ಟ್ರಿ ಮಾಡಿ ಸಾವಿರಾರು ಜನ ಕೆಲಸ ಕೊಟ್ರು.
ಹ್ಮ್
ನಮ್ಮ Koppa sugar factory, N S L sugar factory ಮಾಡಿ ನಮ್ಮ ಕೊಪ್ಪ ಭಾಗದಲ್ಲಿ ಅವ್ರ ಹೆಸರು ಹೇಳ್ಕೊಂಡು ಅನ್ನ ತಿನ್ನುವಂತ ಸುಮಾರು ಜನ ಯುವಕರಿಗೆ ದಾರಿ ದೀಪ ಆದ್ರು ಸರ್.
ಹ್ಮ್ ಹೌದು.
ಎಸ್ ಎಸ್ ಎಂ ಕೃಷ್ಣ ಅವ್ರು ಕಳ್ಕೊಂಡಿರೋದು ನಮ್ಮ ಮದ್ದೂರು ತಾಲೂಕಿಗೆಲ್ಲ, ನಮ್ಮ ಮಂಡ್ಯ ಜಿಲ್ಲೆಗೆಲ್ಲ, ಇಡೀ ನಮ್ಮ ಭಾರತ ದೇಶಕ್ಕೆ ಒಂದು ಮೇನ್ ಆದ ವ್ಯಕ್ತಿ ಕಳ್ಕೊಂಡು ಅಂತ ನಮ್ಗೆ ತುಂಬಾ ದುಃಖ ಆಗ್ತಾ ಇದೆ ಸರ್.
ಹೌದು. ಎಸ್ ಸರ್, ಈಗ ಏನು ಎಸ್ ಎಂ ಕೃಷ್ಣ ಅವರು ಮಾಜಿ ಮುಖ್ಯಮಂತ್ರಿಗಳಾಗಿದ್ರು, ಹಾಗೆ ವಿದೇಶಾಂಗ ಸಚಿವರಾಗಿದ್ರು.
ಬಟ್
ಇದೆಲ್ಲದರ ಹೊರತು ಅಂದ್ರೆ ಒಂದು ಏನು ಗ್ರಾಮಕ್ಕೆ ಬಂದಾಗ, ಒಂದು ಹಳ್ಳಿಗೆ ಬಂದಾಗ ಅಲ್ಲಿನ ಗ್ರಾಮಸ್ಥರ ಜೊತೆಗೆ, ಅವರ ಫ್ರೆಂಡ್ಸ್ಗಳ ಜೊತೆಗೆ ಎಲ್ಲ ಯಾವ ರೀತಿ ಇರ್ತಾ ಇದ್ರು ಸರ್?
ಸರ್, ಅವರು ಲೀಡ್ರು ಅಂತ ತೋರಿಸ್ಕೊತಾನೆ ಇರ್ಲಿಲ್ಲ ಸರ್.
ಹ್ಮ್ ಹ್ಮ್
ಅವ್ರು ಬಂದ್ರೆ ಈ ಹಳ್ಳಿಗಳಿಗೆ ಈಗ ಸ್ವಾಮೀಜಿಗಳು ಬಂದ್ರೆ ಯಾವ ರೀತಿ ಸ್ವಾಗತಿಸುತ್ತಿದ್ರು ಅದೇ ರೀತಿ ನಮ್ ಕೊಪ್ಪ ಭಾಗದಲ್ಲಿ ಎಸ್ ಎಂ ಕೃಷ್ಣ ಅವ್ರು ಬಂದ್ರೆ ಆ ರೀತಿ ಸ್ವಾಗತಿಸ್ತಿದ್ರು ಸರ್.
ಹ್ಮ್ ಓಕೆ.
ಎಸ್ ಎಂ ಕೃಷ್ಣ ಅವರು ಒಂದು ಕಾಲದಲ್ಲಿ ಸೋತಂತ ಬಾ ಕಾಲದಲ್ಲಿ ನಮ್ ಕೊಪ್ಪ ಹೋಬ್ಳಿಲಿ ಇಪ್ಪತ್ತೈದು ಸಾವಿರ ಹನ್ ಮತನ ನಾವು ಲೀಡ್ ಕೊಟ್ಟಿದ್ದು.
ಹ್ಮ್ ಹ್ಮ್
ಅವ್ರು ಮೇಜರ್ ಆಗಿ ಮದ್ದೂರು ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಕೊಪ್ಪ ಹೋಬ್ಳಿನೇ ಅವ್ರು ಮೇಜರ್ ಆಗಿ ಇಟ್ಕೊತಿದ್ರು ಸರ್.
ಹ್ಮ್ ಹ್ಮ್
ಯಾರೇನೇ ಹೇಳಿದ್ರು ನಮ್ಮ ಕೊಪ್ಪ ಹೋಬ್ಳಿಲಿ ಅವರು ಗೆದ್ದಂತ ಸಂದರ್ಭಗಳಲ್ಲಿ ನಲ್ವತ್ತರಿಂದ ಐವತ್ ಸಾವಿರ ಲೀಡು, ಸೋತಂತ ಸಂದರ್ಭದಲ್ಲಿ ಇಪ್ಪತ್ತೈದು ಸಾವಿರ ಲೀಡು ಸರ್.
ಹ್ಮ್ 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 ಹ್ಮ್
ಅದ್ರಲ್ಲೂ ಮದ್ದೂರು ತಾಲೂಕ್ ನಮ್ ಕೊಪ್ಪ ಹೋಬ್ಳಿನ ಅವರು ತವರು ಮನೆ ಅಂತ ತಿಳ್ಕೊಂಡಿದ್ರು ಸರ್.
ಹ್ಮ್
ಯಾವುದೇ ಕಾರಣಕ್ಕೂ ಕೊಪ್ಪನ ಕಡೆಗಣಿಸ್ತಾನೆ ಇರ್ಲಿಲ್ಲ.
ಹ್ಮ್
ಹಂಗಾಗಿ ನಮ್ ಕೊಪ್ಪ ಹೋಬ್ಳಿಗೆ ಅವರು ಒಂದು ಶುಗರ್ ಫ್ಯಾಕ್ಟ್ರಿ ತಂದು ಕೊಟ್ರು ಸರ್.
ಹ್ಮ್ ಹೌದು.
ಹಾಗಾಗಿ ಒಂದು ಅಷ್ಟು ಜನ ಯುವಕರು ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಎಲ್ಲಾ ಬಡ ಕುಟುಂಬಗಳು ಗಾಡಿ ಎತ್ತಿನ ಗಾಡಿ ಮಡಿಕೊಂಡು, ಟ್ರಾಕ್ಟರ್ ಮಡಿಕೊಂಡು ಎಸ್ ಎಂ ಕೃಷ್ಣ ಅವ್ರ ಹಿಂದೆ ಫ್ಯಾಕ್ಟ್ರಿ ಆಯ್ತು ಅಂತೇಳಿ ಜೀವನ ಮಾಡ್ತಾ ಇದೀವಿ ಸರ್.
ಹ್ಮ್ ಓಕೆ.
ಹೀಗಿದೆ ಸರ್.
ಎಸ್, ಇನ್ನು ತಮ್ಮ ಹಾಗೆ ಎಸ್ ಎಂ ಕೃಷ್ಣ ಅವರ ಒಡನಾಟ ಯಾವ ರೀತಿ ಇತ್ತು ಸರ್?
ಸರ್, ಎಲ್ಲ ಎಲ್ರನ್ನೂ ಮೀಟ್ ಮಾಡಕ್ ಬಿಡ್ತಿದ್ರು ಸರ್.
ಹ್ಮ್ ಹ್ಮ್
ಎಲ್ ಎಲ್ರು ಹೋಗಿ ಇದ್ ಮಾಡ್ತಿದ್ರು. ಹಳ್ಳಿಗೊಳಗ್ ಬಂದಾಗ ಅಲ್ಲೋದಾಗ ಯಾರ್ಗೆ ಯಾರು ದೊಡ್ಡ ದೊಡ್ಡ ಲೀಡರ್ಗಳು ಅಷ್ಟೇ ಮಾತಾಡ್ಸ್ತಿದ್ರು ಸರ್.
ಹ್ಮ್ ಹ್ಮ್
ಏನಾದ್ರು ಹೇಳಿದ್ರೆ ಅವ್ರು ಖುಷಿ ಬೇಜಾರ್ ಮಾಡಿದವರೇ ಅಲ್ಲ ಮತದಾರ ಬಂಧುಗಳನ್ನ ಅವರು ಆ ರೀತಿ ಇಟ್ಕೊಂಡಿದ್ರು ಸರ್.
ಹ್ಮ್ ಓಕೆ ಎಸ್, ಇನ್ನು ಒಂದು ರೀತಿಯಲ್ಲಿ ಏನು ಮುಖ್ಯಮಂತ್ರಿಗಳಾಗಿದ್ದಾಗ ಅವರು ತಂದಂತಹ ಯೋಜನೆಗಳಾಗಿರ್ಬೋದು, ಆ, ಒಂದು ರೀತಿಯಲ್ಲಿ ಎಲ್ಲರಿಗೂ ಆ, ಒಳ್ಳೆಯ ರೀತಿಯ ಒಂದು ಯೋಜನೆಗಳನ್ನ, ಸೌಲಭ್ಯಗಳನ್ನ ಎಲ್ಲ ತಂದಿದ್ರು. ಆ, ಈಗಿನ ಒಂದು ಏನು ರಾಜಕಾರಣಿ ರಾಜಕಾರಣಿಗಳಿದ್ದಾರೆ, ಅವರು ಒಂದು ರೀತಿಯಲ್ಲಿ ಮಾದರಿಯ ರಾಜಕಾರಣಿ ಹಾಗೆ ಮಾದರಿಯ ಒಂದು ವ್ಯಕ್ತಿತ್ವ ಅಂತ ಹೇಳ್ಬೋದು ಸರ್. ಇದ್ರ ಬಗ್ಗೆ ತಾವೇನ್ ಹೇಳ್ತೀರಾ ಸರ್?
ಸರ್ ಖಂಡಿತ ಸರ್, ನಾನು ಆಲೇ ಹೇಳ್ದಂಗೆ ಇವ್ರು ತಂದಿರುವಂತ ಪ್ರತಿಯೊಂದು ಯಾವುದೇ ಯೋಜನೆಯನ್ನು ಇವತ್ತಿನವರೆಗೂ ಯಾವುದೇ ಮುಖ್ಯಮಂತ್ರಿ ರದ್ದು ಮಾಡೇ ಇಲ್ಲ ಸರ್.
ಹ್ಮ್ ಹೌದು.
ಇವ್ರ ಇವ್ರ ಯೋಜನೆ ಇವತ್ತಿನವರೆಗೂ ಶಾಶ್ವತವಾಗೇ ಇದೆ ಸರ್. ಅಂತ ಯೋಜನೆಗಳನ್ನ ತಂದು ರೈತರ ಮನೆ ಬಾಗಿಲ್ಗೆ ಇವ್ರು ಕೊಟ್ಟಿದ್ದಾರೆ ಸರ್.
ಹೌದು.
ಯಾರು ಮತ್ತೆ ಇವತ್ತಿನವರೆಗೂ ನಮ್ಮ ಮುಖ್ಯಮಂತ್ರಿಗೆ ಇವತ್ತಿನವರೆಗೂ ಯಾವುದೇ ಒಂದು ಕ್ರಿಮಿನಲ್ ಕೇಸ್ ಇಲ್ಲ, ಯಾವುದೇ ಒಂದು ಹಗರಣ ಇಲ್ಲ. ಅವ್ರು ಹೇಳೋರು ಯಾವಾಗಾರು ಹೋದಾಗ ಏನೇ ಮಾಡಿ ಹೇಗೆ ಮಾಡಿ ಹಣ್ಣು ತಿಂದ್ರು ಕೈ ತಳ್ಕ ಕೈ ತೊಳ್ಕೊಂಡಂಗ್ ಇರ್ಬೇಕು ನಿಮ್ ವ್ಯವಹಾರ ಅಂತ ಹೇಳೋರು. ಹಾಗೆ ನಮ್ಮ ಮುಖ್ಯಮಂತ್ರಿಯವರಿಗೆ ಇವತ್ತಿನವರೆಗೂ ಅವ್ರದ್ದು ಯಾವುದೇ ಒಂದು ಹಗರಣ ಇಲ್ಲ. ಮಾನ್ಯ ನಮ್ಮ ಹಾಲಿ ಎಂ ಎಲ್ ಸಿ ಗೂಳಿಗೌಡರು ಅವ್ರಿಗೆ ಕರ್ನಾಟಕ ರತ್ನ ಅಂತ ಪದವಿ ಇದನ್ ಕೊಡ್ಬೇಕು ಅಂತ ಕೇಳಿದ್ದಾರೆ.
ಹ್ಮ್
ಬಟ್ ನನ್ನ ವೈಯಕ್ತಿಕವಾಗಿ ಹೇಳೋದು ಅಂದ್ರೆ ಇವ್ರಿಗೆ ಭಾರತ ರತ್ನ ಅಂತ ಕೊಟ್ರು ತಪ್ಪಾಗಲ್ಲ ಅಂತ ಅನ್ನಿಸ್ತದೆ ಸರ್ ಎಸ್ ಎಂ ಕೃಷ್ಣ ಅವ್ರಿಗೆ.
ಹ್ಮ್ ಹೌದು. ಹ್ಮ್ ಹೌದು.
ಅವರು ಕರ್ನಾಟಕಕ್ಕೆ ಸೀಮಿತ ಇರ್ಲಿಲ್ಲ, ಮಹಾರಾಷ್ಟ್ರದ ರಾಜ್ಯಪಾಲರಾಗಿದ್ರು, ಕೇಂದ್ರ ಹಣಕಾಸು ಸಚಿವರಾಗಿದ್ರು, ಕೇಂದ್ರ ವಿದೇಶಾಂಗ ಸಚಿವರಾಗಿದ್ರು.
ಹ್ಮ್ ಹೌದು. ಹ್ಮ್ ಹ್ಮ್
ಇಷ್ಟೆಲ್ಲ ಇದೆ, ಒಳ್ಳೆ ಆಡಳಿತ ಕೊಟ್ರು. ಯಾರ ಬಗ್ಗೆನೂ ಯಾವತ್ತೂ ಕೇವಲವಾಗಿ ಟೀಕೆ ಮಾಡದಂತ ವ್ಯಕ್ತಿನೇ ಅಲ್ಲ.
ಹೌದು.
ಎಸ್ ಎಂ ಕೃಷ್ಣ ಅವ್ರ ಬಗ್ಗೆನೂ ಯಾವ ರಾಜಕಾರಣಿನೂ ಟೀಕೆ ಮಾಡುವಂತ ತಪ್ಪು ನಮ್ಮ ಮಾನ್ಯ ಮುಖ್ಯಮಂತ್ರಿಯವರು ಮಾ ಮಾಡೇ ಇಲ್ಲ ಸರ್.
ಹ್ಮ್
ಹೀಗಿದೆ ಸರ್.
ಹೌದು. ಎಸ್, ಧನ್ಯವಾದಗಳು ಸರ್ ಇಷ್ಟೊತ್ತು ಈಡನ್ಸ್ ನ್ಯೂಸ್ ಜೊತೆಗೆ ಮಾತನಾಡಿದ್ದಕ್ಕೆ.
Thank you sir.
S, ನೋಡ್ತಾ ಇದ್ವಿ ಎಸ್ ಎಂ ಕೃಷ್ಣ ಅವರ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನ, ಅವರ ವ್ಯಕ್ತಿತ್ವದ ಬಗ್ಗೆ, ಅವರ ಕಾರ್ಯವೈಖರಿಗಳ ಬಗ್ಗೆ ಜಗದೀಶ್ ಅವರು ಮಾತನಾಡ್ತಾ ಇದ್ರು.